ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿ ವಿಜ್ಞಾನದ ಅಧ್ಯಾಯ ಒಂಬತ್ತು ಗುರುತ್ವ ಅನ್ನೋ ಪಾಠವನ್ನ ಮಾಡ್ತಾ ಇದ್ದೇವೆ. ಸೊ ಕಲೀಲಿಕ್ಕಿದ್ದೇವೆ. ಮೊದಲಿಗೆ ನಾನೊಂದು ನಿಮ್ಗೆ ಒಂದು ವಿಡಿಯೋ ತೋರಿಸ್ತೇನೆ. ಆ ವಿಡಿಯೋ ಅನ್ನ ನೋಡಿ ಮತ್ತೆ ನಾವು ಪಾಠಕ್ಕೆ ಹೋಗೋಣ. ಇಲ್ಲಿ ಮೊದಲಿಗೆ ಉದಾಹರಣೆ ಒಂದು ಇದೆ. ಅಲ್ಲಿ ಮೂರು ವಸ್ತುಗಳು ನಿಮ್ಗೆ ಕಾಣಲಿಕ್ಕೆ ಸಿಗಬಹುದು. ಮೊದಲಿಗೆ ಅವರು ಕ್ಲೇ ತಗೊಂಡಿದ್ದಾರೆ, ಪ್ಲಾಸ್ಟಿಕ್ ಕ್ಲೇ, ಸಿಂಥೆಟಿಕ್ ಕ್ಲೇ ಏನ್ ಏನ್ ಹೇಳ್ತೇವೆ, ಆವೆ ಮಣ್ಣು. ಅದನ್ನು ಒತ್ತಿದ್ರು, ಅದರ ಏನಾಯ್ತು, ಶೇಪ್ ಚೇಂಜ್ ಆಯ್ತು. ಒಂದು ಕಾರ್ ಇದೆ, ನಿಶ್ಚಲ ಸ್ಥಿತಿಯಲ್ಲಿತ್ತು, ಅದನ್ನ ದೂಡಿದ್ರು, ಚಲಿಸ್ಲಿಕ್ಕೆ ಪ್ರಾರಂಭ ಆಯ್ತು. ಹಾಗೆ ಅದರ ದಿಕ್ಕಿನಲ್ಲಿ ಕೂಡ ಬದಲಾವಣೆ ಆಯ್ತು. ಉದಾಹರಣೆ ಮೂರು ನೋಡಿ, ಒಂದು ಸ್ಪ್ರಿಂಗ್ ಹಿಡಿದುಕೊಂಡಿದ್ದಾರೆ, ಅದನ್ನು ಒತ್ತುತ್ತಾರೆ, ಬದಲಾವಣೆ ಆಗ್ತದೆ ಅಲ್ವಾ? ಇದು ಮೂರು ಉದಾಹರಣೆ ನೀವು ನೋಡಿರಬಹುದು. ಈ ಮೂರು ಉದಾಹರಣೆ ನಮ್ಗೆ ಏನನ್ನ ಹೇಳ್ತದೆ ಅಂತ ಹೇಳಿ ಆ ಹೇಳ್ಬಹುದಾ? ಬಲದ ಬಗ್ಗೆ ಹೇಳ್ತದೆ ಅಲ್ವಾ? ಬಲ ಅಂದ್ರೆ ಏನು ಅನ್ನೋದನ್ನ ನಾವು ಆ ಎಂಟನೇ ಕ್ಲಾಸಲ್ಲಿ ಕಲ್ತಿದ್ದೇವೆ. ಬಲ ಏನ್ ಮಾಡ್ತದೆ? ವಸ್ತುವಿನ ವಸ್ತುವಿನ ಆಕಾರ, ಗಾತ್ರ ಮತ್ತು ಏನು ಹೇಳ್ತಾರೆ, ಚಲನಾ ಸ್ಥಿತಿಯಲ್ಲಿ ಬದಲಾವಣೆಯನ್ನ ಉಂಟು ಮಾಡ್ತದೆ. ಚಲನಾ ಸ್ಥಿತಿಯಲ್ಲಿ ಅಲ್ವಾ ಬದಲಾವಣೆಯನ್ನು ಉಂಟು ಮಾಡುತ್ತದೆ ಅಲ್ವಾ? ಹಾಗಾದ್ರೆ ಬಲಕ್ಕೆ ಇಷ್ಟೆಲ್ಲ ಸಾಮರ್ಥ್ಯ ಇದೆ ಅನ್ನೋದನ್ನ ನಾವು ಈಗಾಗಲೇ ಎಂಟನೇ ತರಗತಿಯಲ್ಲಿ ಕಲ್ತಿದ್ದೇವೆ. ಹಾಗಾದ್ರೆ ನಾವು ಅಂಥದೇ ಒಂದು ಬಲದ ಬಗ್ಗೆ ಈ ಪಾಠದಲ್ಲಿ ಕಲಿತಾ ಇದ್ದೇವೆ. ಅದು ಏನಂತ ಹೇಳಿ ಮುಂದಕ್ಕೆ ನೋಡೋಣ. ನಿಮಗೆ ಈ ಸ್ಲೈಡ್ ನೋಡುವಾಗ ಅಲ್ಲಿ ಎರಡು ಚಿತ್ರ ಇದೆ, ಒಬ್ಬ ವ್ಯಕ್ತಿ ಕಾಣ್ತಾ ಇದ್ದಾರೆ, ಅದರ ಈಚೆ ನೋಡಿ ಒಬ್ರು ಮರದಡಿಯಲ್ಲಿ ಕೂತ್ಕೊಂಡಿದ್ದಾರೆ, ಅವರ ಮೇಲೆ ಒಂದು ಆಪಲ್ ಬೀಳ್ತದೆ ಅಲ್ವಾ? ಅನಂತರ ಏನಾಯ್ತು, ಅದರ ಹತ್ರದಲ್ಲೇ ಒಂದು ಏನಿದೆ, ಭೂಮಿ ಕಾಣ್ತಾ ಉಂಟು, ಅನಂತರ ಏನು ಏನು ಚಂದ್ರ ಕಾಣ್ತಾ ಉಂಟು ಅಲ್ವಾ, ಸೂರ್ಯ ಕಾಣ್ತಾ ಉಂಟು. ಸೊ ಸುತ್ತುವ ಹಾಗೆ ಕಾಣ್ತಾ ಇದೆ. ನಿಮಗೆ ಗೊತ್ತಿರ್ಲಿ, ಈ ವ್ಯಕ್ತಿಯ ಹೆಸರು ಸರ್ ಐಸಾಕ್ ನ್ಯೂಟನ್ ಆಯ್ತಾ? ಇವರ ಹೆಸರೇನು?
ಐಸಾಕ್ ನ್ಯೂಟನ್ ಅನ್ನೋರು, ಆಯ್ತಾ? ಇವರು ಸಾವಿರದ ಆರ್ನೂರ ಅರವತ್ತ ಆರರಲ್ಲಿ ಆರರಲ್ಲಿ ಅಂದ್ರೆ ಒಂದು ಅವ್ರಿಗೊಂದು ಇಪ್ಪತ್ತನೇ ವಯಸ್ಸಿನಲ್ಲಿ ಅವರೊಮ್ಮೆ ಮರದ ಕೆಳಗೆ ಕೂತ್ಕೊಂಡಿರ್ಬೇಕಾದ್ರೆ ಏನಾಗ್ತದೆ, ಅವರ ತಲೆಗೆ ಒಂದು ಸೇಬು ಬಂದು ಬೀಳ್ತದೆ. ಆಗ ಅವರ ಯೋಚನೆಯಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ನಾವು ನೀವು ಆಗ್ತಿದ್ರೆ ಅದನ್ನ ಎತ್ತಿ ತಿಂತಾ ಇದ್ವಿ ಏನೋ ಅಲ್ವಾ? ಆದ್ರೆ ಸರ್ ಐಸಾಕ್ ನ್ಯೂಟನ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾಕೆ ಸೇಬು ಕೆಳಗೆ ಬಿತ್ತು, ಯಾಕೆ ಅದು ಬೇರೆ ಕಡೆಗೆ ಹೋಗ್ಲಿಲ್ಲ, ಮೇಲೆ ಯಾಕೆ ಹೋಗ್ಲಿಲ್ಲ, ಯಾಕೆ ಅದು ಭೂಮಿಯಾಗೇ ಬೀಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅದೇ ಅವ್ರು ಸ್ವಲ್ಪ ಮುಂದುವರಿದು ಆ ಸು ಯಾವುದು ಚಂದ್ರ ಭೂಮಿಯ ಸುತ್ತ ಸುತ್ತದ್ಬೇಕಾದ್ರೆ ಇದೇ ಬಲ ಏನಾದ್ರೂ ಅದರ ಮೇಲೆ ಆ ಬಲದ ಪ್ರಯೋಗ ಇರಬಹುದಾ ಅನ್ನೋದನ್ನು ಕೂಡ ಅವರು ಯೋಚನೆ ಮಾಡ್ತಾರೆ. ಸೊ ಇಷ್ಟಾದ ನಂತರ ಏನಾಗ್ತದೆ ಅಂತ ಹೇಳಿದ್ರೆ, ಸಾವಿರದ ಆರ್ನೂರ ನೋಡಿ ನಾನು ಇಲ್ಲಿ ಬರ್ತೇನೆ, ಸಾವಿರದ ಆರ್ನೂರ ಎಂಬತ್ತ ಏಳರಲ್ಲಿ ಅವರಲ್ಲಿ ಅವರು ಒಂದು ಪುಸ್ತಕ ಬರೀತಾರೆ, ಪ್ರಿನ್ಸಿಪಿಯಾ ಅಂತ ಹೇಳಿ. ಪ್ರಿನ್ಸಿಪಿಯಾ ಅನ್ನೋ ಒಂದು ಪುಸ್ತಕ ಬರೀತಾರೆ. ಆ ಪುಸ್ತಕದಲ್ಲಿ ಅವರು ಗುರುತ್ವಾಕರ್ಷಣ ಬಲದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಗುರುತ್ವಾಕರ್ಷಣ ಬಲದ ಬಗ್ಗೆ ವಿವರಿಸ್ತಾರೆ, ಆಯ್ತಾ? ವಿವರಣೆ ಕೊಡ್ತಾರೆ, ಆಯ್ತಾ? ಇಷ್ಟು. ಈಗ ಇದು ನೋಡಿ, ಸಾವಿರದ ಆರ್ನೂರ ಅರವತ್ತಾರು ಏನಿದೆ ನೋಡಿ, ಅದು ಒಂದು ಯಾವ ಏಜ್ ಅಂತ ಹೇಳಿದ್ರೆ ಇಲ್ಲಿ ಪ್ಲೇಗ್ ಮಹಾಮಾರಿ ಬಂದಂತಹ ಒಂದು ಸಂದರ್ಭ ಅದು, ಆಯ್ತಾ? ಪ್ಲೇಗ್ ರೋಗ ಬಂದಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಕೂಡ ಇವರು ಎಲ್ಲಿದ್ರು? ಲ್ಯಾಬ್ ಅಲ್ಲಿದ್ರು, ಅಂದ್ರೆ ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡ್ತಾ ಇದ್ರು. ಅಥವಾ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ಮಾಡಿ ಒಂದು ಹೊಸ ಒಂದು ಆಮ್ ರೀತಿಯ ಬಲದ ಕಂಡು ಹಿಡಿದ್ರು, ಅದುವೇ ಗುರುತ್ವಾಕರ್ಷಣ ಬಲ. ಈಗ ಅರ್ಥ ಆಯ್ತಾ ಗುರುತ್ವಾಕರ್ಷಣ ಬಲ ಹೇಗೆ ಕಂಡು ಹಿಡ್ದದು, ಯಾರು ಕಂಡು ಹಿಡ್ದದು ಏನು ಅಂತ ಹೇಳಿ. ಓಕೆ, ನಾವಿವತ್ತು ಇವತ್ತು ಇದೇ ಕಾನ್ಸೆಪ್ಟ್ಗೆ ರಿಲೇಟೆಡ್ ಆಗಿ ಮಾತಾಡ್ತಾ ಇದ್ದೇವೆ. ಈಗ ಇಲ್ಲಿ ಒಂದು ನಿಮ್ಗೆ ಚಿತ್ರ ಕಾಣ್ತದೆ, ಅದನ್ನ ನೋಡಿ ಮತ್ತೆ ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ. ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಒಂದು ಕೈಯಲ್ಲಿ ಒಂದು ನೂ ಕಲ್ಲಿಗೆ ನೂಲು ಕಟ್ಟಿ ತಿರ್ಗಿಸ್ತಾ ಇದ್ದಾನೆ ಅಲ್ವಾ? ಅವನು ತಿರ್ಗಿಸ್ತಾ ಇದ್ದಾನೆ, ಏನಾಗ್ತಾ ಉಂಟು? ಸುತ್ತುತ್ತಾ ಉಂಟು. ಇಲ್ಲಿ ಯಾಕೆ ಇದು ಕಲ್ಲು ವೃತ್ತಾಕಾರದಲ್ಲಿ ಸುತ್ತುತ್ತಾ ಉಂಟು? ಒಂದು ವೇಳೆ ಇವನು ಈ ಕಲ್ಲನ್ನ ಬಿಟ್ರೆ ಅದು ಯಾವ ರೀತಿ ಹೋಗ್ತದೆ ಅನ್ನೋದನ್ನ ಒಂದು ಗಮನಿಸಿದ್ದೀರಾ ನೀವು ಯಾವತ್ತಾದ್ರೂ? ಒಂದು ವೇಳೆ ಅವನು ಆತ ಆ ಕಲ್ಲನ್ನ ಬಿಟ್ರೆ ಆ ಕಲ್ಲು ಯಾವಾಗ್ಲೂ ಸ್ಪರ್ಶಕದ ರೀತಿಯಲ್ಲಿ ಹೋಗ್ತದೆ. ಟ್ಯಾಂಜೆಂಟ್ ಅಂತ ನಾವೇನ್ ಕರಿತೀವಿ, ಟ್ಯಾಂಜೆಂಟ್.
ಟ್ಯಾಂಜೆಂಟ್ ಅಂತ ಹೇಳಿ ಕರಿತೀವಿ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಅದಕ್ಕೆ ಸ್ಪರ್ಶಕ ಅಂತ ಹೇಳ್ತೇವೆ, ಆಯ್ತಾ? ಸ್ಪರ್ಶಕದ ಅಂದ್ರೆ ವೃತ್ತಕ್ಕೆ ಸ್ಪರ್ಶಕದ ರೀತಿಯಲ್ಲಿ ಏನಾಗ್ತದೆ, ಅದು ಚಲನೆಯಾಗ್ತದೆ. ಯಾವುದು? ಕಲ್ಲು. ಇದು ಯಾಕೆ ಹೀಗಾಗ್ತದೆ? ಈ ರೀತಿಯ ಸಾರಿ ಈ ರೀತಿಯ ಒಂದು ಯಾವುದು ಬಲಕ್ಕೆ ಏನಂತ ಕರೀತಾರೆ? ಇದಕ್ಕೆ ಆ ಕೇಂದ್ರಾಭಿಮುಖ ಬಲ ಅಂತ ಹೇಳ್ತಾರೆ. ಇದು ಯಾಕೆ ಅಂತ ಹೇಳಿ ಒಮ್ಮೆ ನೋಡೋಣ. ಒಂದು ವಸ್ತು ಬದಲಾವಣೆಗೊಳ್ಳುವ ದಿಕ್ಕು, ಬದಲಾವಣೆಯಾಗುವ ವೇಗ ಅಥವಾ ವೇಗೋತ್ಕರ್ಷಗಳನ್ನ ಒಳಗೊಂಡಿರ್ತದೆ. ಈಗ ಒಂದು ವಸ್ತು ಚಲಿಸ್ತಾ ಇದ್ರೆ ಅದು ವೇಗ, ಅದಕ್ಕೊಂದು ಪರ್ಟಿಕ್ಯುಲರ್ ವೇಗ ಇದೆ ಅಲ್ವಾ? ವಸ್ತುವಿಗೊಂದು ವೇಗ, ಒಂದು ವಸ್ತು ಚಲಿಸ್ತಾ ಇದೆ ಅಂತ ಹೇಳಿದ್ರೆ ಅದೊಂದು ಅದಕ್ಕೊಂದು ವೇಗ ಇದ್ದೇ ಇರ್ತದೆ ಅಲ್ವಾ? ಇಲ್ಲಿ ಏನಾಗ್ತಾ ಇದೆ, ವಸ್ತು ಚಲಿಸ್ತಾ ಇದೆ ನೋಡಿ. ಪ್ರತಿಯೊಂದು ಬಿಂದುವಿನಲ್ಲೊಂದು ಸರ್ಕಲ್ ಅಂತ ಹೇಳಿದಾಗ ಪ್ರತಿಯೊಂದು ಬಿಂದಿನಲ್ಲಿ ಕೂಡ ವಸ್ತುವಿನ ದಿಕ್ಕು ಬದಲಾವಣೆ ಆಗ್ತಾ ಇದೆ ಅಲ್ವಾ? ದಿಕ್ಕು ಏನಾಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಪ್ರತಿ ಪಾಯಿಂಟ್ ಅಲ್ಲಿ ಕೂಡ ಬದಲಾವಣೆ ಆಗ್ತದೆ. ಹಾಗೆ ಅದರ ವೇಗದಲ್ಲಿ ಕೂಡ ಒಮ್ಮೆ ಬದಲಾವಣೆ ಆಗ್ತಾ ಇರ್ಬೇಕಲ್ವಾ? ಹಾಗೆ ಅದನ್ನೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಮತ್ತು ವಸ್ತುವನ್ನು ವೃತ್ತೀಯ ಪಥದಲ್ಲಿ ಚಲಿಸುವಂತೆ ಮಾಡುವ ಬಲವು ಕೇಂದ್ರದ ಒಳಗೆ ವರ್ತಿಸ್ತದೆ. ಈ ರೀತಿ ವಸ್ತು ಪ್ರತಿ ಒಂದು ದಿಕ್ಕಿನಲ್ಲೂ ಬದಲಾಗಬೇಕು ಅಂತ ಇದ್ರೆ, ವಸ್ತುವಿನ ದಿಕ್ಕು ಬದಲಾಗ್ತಾ ಇರ್ಬೇಕು ಅಂತ ಇದ್ರೆ, ಮತ್ತದು ಒಂದೇ ವೇಗದಲ್ಲಿ ಚಲಿಸ್ತಾ ಇರ್ಬೇಕು ಅಂತ ಇದ್ರೆ, ಆ ವಸ್ತುವಿನ ಬಲ ಎಲ್ಲಿ ಪ್ರಯೋಗ ಆಗ್ತಾ ಇದೆ? ಕೇಂದ್ರದಲ್ಲಿ ಪರಿವರ್ತನೆ, ಅಂದ್ರೆ ಕೇಂದ್ರ ಅದನ್ನ ಕಂಟ್ರೋಲ್ ಮಾಡ್ತಾ ಇದೆ ಅಂತ ಅರ್ಥ, ಆಯ್ತಾ? ಕೇಂದ್ರದ ಒಳಗೆ ಆ ಬಲ ವರ್ ವರ್ತಿಸ್ತಾ ಇದೆ. ಈ ಬಲವನ್ನ ನಾವು ಕೇಂದ್ರಾಭಿಮುಖ ಬಲ ಅಂತ ಹೇಳ್ತೇವೆ. ಬಲದ ಅನುಪಸ್ಥಿತಿಯಲ್ಲಿ ಒಂದು ವೇಳೆ ನೀವು ಕಲ್ಲನ್ನ ಬಿಟ್ಟ ತಕ್ಷಣ ಅದು ಹೇಗೆ ಹೋಗ್ತದೆ ಅಂತ ಹೇಳಿದೆ, ಸ್ಪರ್ಶಕದ ರೀತಿಯಲ್ಲಿ ಹೋಗ್ತದೆ ಅಂತ ಹೇಳಿದೆ. ಸರ್ಕಲ್ಗೆ ಒಂದು ಅಂದ್ರೆ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಸ್ಪರ್ಶಕ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಒಂದು ಲೈನ್ ಅದನ್ನ ಟಚ್ ಆಗ್ತಾ ಇದ್ರೆ, ಅಂದ್ರೆ ಆ ವಸ್ತುವನ್ನ ಮುಟ್ಟುತ್ತಾ ಇದ್ರೆ, ಕಟ್ ಸ್ಪರ್ಶಿಸ್ತಾ ಇದ್ರೆ ಅದನ್ನ ಸ್ಪರ್ಶಕ ಅಂತ ಹೇಳುದು ನಾವು, ಆಯ್ತಾ? ಇಂಗ್ಲಿಷ್ ನಲ್ಲಿ ಇದಕ್ಕೆ ಟ್ಯಾಂಜೆಂಟ್ ಅಂತ ಹೇಳ್ತೇವೆ. ಹಾಗಾದ್ರೆ ಇದೇ ರೀತಿಯಾಗಿರ್ಬಹುದಲ್ವಾ ಭೂಮಿ ಮತ್ತು ಚಂದ್ರನ ಚಲನೆ ಕೂಡ? ಚಂದ್ರನ ಸುತ್ತ ಭೂಮಿ ಅಲ್ಲ ಸಾರಿ ಸೂರ್ಯ ಆ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತಾ ಇದ್ದಾನೆ, ಅವನೊಂದು ವೃತ್ತೀಯ ರೇಖೆಯಲ್ಲಿ ಸುತ್ತುತ್ತಾ ಇದ್ದಾನೆ ಅಲ್ವಾ? ಅವನ ಒಂದು ಕಕ್ಷೆ ಇದೆ, ಆ ಕಕ್ಷೆಯಲ್ಲಿ ಇದು ಚಂದ್ ಭೂಮಿ ಅಂತ ಇದ್ರೆ ಈ ಕಕ್ಷೆಯಲ್ಲಿ ಯಾರು ಸುತ್ತುತ್ತಾ ಇದ್ದಾನೆ? ಚಂದ್ರ ಸುತ್ತುತ್ತಾ ಇದ್ದಾನೆ. ಅಲ್ಲಿ ಬಲ ಎಲ್ಲಿ ಪ್ರಯೋಗ ಆಗ್ತಾ ಉಂಟು? ಭೂಮಿ ಅದನ್ನ ಕಂಟ್ರೋಲ್ ಮಾಡ್ತಾ ಉಂಟು. ಕೇಂದ್ರಾಭಿಮುಖ ಬಲ ಇದೆ, ಕೇಂದ್ರಕ್ಕೆ ಮುಖ ಮಾಡಿರುವಂತೆ ಆ ಬಲ ಇದೆ. ಸೊ ಅದಕ್ಕೆ ಕೇಂದ್ರಾಭಿಮುಖ ಬಲ ಅಂತ ಹೇಳ್ತೇವೆ. ಸೊ ಇದೇ ಬಲವು, ಇದೇ ರೀತಿಯ ಬಲ ಚಂದ್ರನ ಚಲನೆಯನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದೆ.
ಅರ್ಥ ಆಗ್ತಾ ಉಂಟ ನಿಮಗೆ? ಚಂದ್ರನಿಗೆ ಯಾಕೆ ಚಲನೆ, ಚಂದ್ರ ನಾವಾಗ ಮಾತಾಡಿದ್ದು ಯಾಕೆ ಭೂಮಿಗೆ ಬೀಳ್ತದೆ ಅನ್ನೋದ್ರ ಬಗ್ಗೆ, ಈಗ ಮಾತಾಡುದು ಯಾಕೆ ಚಂದ್ರ ಭೂಮಿಯ ಸುತ್ತ ಸುತ್ತಾನೆ ಅನ್ನೋದ್ರ ಬಗ್ಗೆ. ಯಾವ ಬಲ ಚಂದ್ರನನ್ನ ಭೂಮಿಯ ಸುತ್ತ ಸುತ್ತುವಂತೆ ಮಾಡುವ ಬಲ ಯಾವುದು? ಕೇಂದ್ರಾಭಿಮುಖ ಬಲ. ಆಯ್ತಾ? ಕೇಂದ್ರಾಭಿಮುಖ ಬಲದಿಂದಾಗಿ ಏನ್ ಮಾಡ್ತಾನೆ ಚಂದ್ರ? ಭೂಮಿಯ ಸುತ್ತ ಸುತ್ತುತ್ತಾ ಇರ್ತಾನೆ ತನ್ನ ಕಕ್ಷೆಯಲ್ಲಿ. ಒಂದು ವೇಳೆ ಚಂದ್ ಭೂಮಿ ಇಲ್ಲದಿದ್ರೆ ಅಥವಾ ಭೂಮಿಯಿಂದ ಪ್ರಯೋಗವಾಗುವ ಬಲ ಇಲ್ಲದಿದ್ರೆ ಚಂದ್ರ ಹೇಗೆ ಹೋಗ್ತಾನೆ? ಸ್ಪರ್ಶಕದ ರೀತಿಯಲ್ಲಿ ಭೂಮಿಯಿಂದ ದೂರ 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 ಹೋಗ್ತಾನೆ. ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಒಂದು ಕಾನ್ಸೆಪ್ಟಿಗೆ ಬರೋಣ. ಇಲ್ಲಿ ಒಂದು ವಿಡಿಯೋ ಇದೆ, ಅದನ್ನ ನೋಡಿ ಮತ್ತೆ ನಾನು ಹೇಳ್ತೇನೆ ನಿಮ್ಗೆ. ಆಪಲ್ ಏನಾಗ್ತಾ ಉಂಟು? ಭೂಮಿಗೆ ಬೀಳ್ತಾ ಉಂಟು. ಯಾಕೆ ಅದು ಹಿಂದೆ ಹೋಗುದಿಲ್ಲ, ಮೇಲೆ ಯಾಕೆ ಬರಲ್ಲ? ಇದೊಂದು ಕ್ವೆಶ್ಚನ್. ಸೇಬು ಭೂಮಿಯ ಕಡೆಗೆ ಯಾಕೆ ಆಕರ್ಷಿತ ಆಗ್ತದೆ, ಯಾಕೆ ಬೇರೆ ಕಡೆಗೆ ಹೋಗುದಿಲ್ಲ? ಅಥವಾ ಭೂಮಿ ಯಾಕೆ ಸೂ ಸೇಬಿನ ಕಡೆಗೆ ಆಕರ್ಷಿತ ಆಗುದಿಲ್ಲ? ಈಗ ಪ್ರತಿಯೊಂದು ವಸ್ತುವಿಗೂ ಆಕರ್ಷಣ ಗುಣ ಇದೆ ಅಂತ ಹೇಳ್ತಾರೆ ಒಂದು ಕಡೆ ನ್ಯೂಟನ್ ಹೇಳ್ತಾರೆ, ಆಯ್ತಾ? ಯಾವತ್ತು ವಿಜ್ಞಾನಿಗಳ ಬಗ್ಗೆ ಮಾತಾಡುವಾಗ ನಾವು ಅವರನ್ನ ಆ ಗೌರವ ಕೊಟ್ಟು ಸಂಬೋಧಿಸ್ಬೇಕಂತೆ. ಸೊ ಹಾಗಾಗಿ ಹೇಳ್ತಾರೆ, ಒಂದು ಕಡೆ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ವಸ್ತುವಿಗೂ ತನ್ನ ಆಕರ್ಷಣಾ ಬಲ ಇದೆ. ಹಾಗಾದ್ರೆ ಸೂರ್ಯ ಯಾರಿಗೆ ಸೇಬಿಗೂ ಒಂದು ಆಕರ್ಷಣಾ ಬಲ ಇದೆ ಅಲ್ವಾ? ಭೂಮಿಗೆ ಹೇಗೆ ಆಕರ್ಷಣಾ ಬಲ ಇದೆಯೋ ಅದೇ ರೀತಿ ಸೇಬಿಗೂ ಇದೆ. ಯಾಕೆ ಸೇಬುವೇ ಭೂಮಿಯ ಹತ್ರ ಬರ್ತದೆ, ಯಾಕೆ ಭೂಮಿ ಭೂಮಿ ಸೇಬಿನ ಹತ್ರ ಹೋಗುದಿಲ್ಲ? ಇದೊಂದು ಪ್ರಶ್ನೆ. ಇದಕ್ಕೊಂದು ಉತ್ತರ ನೋಡುವ, ಏನಿದೆ ಅಂತ ಹೇಳಿ ನೋಡುವ. ಚಲನೆಯ ಮೂರನೇ ನಿಯಮದಿಂದ ಸೇಬು ಭೂಮಿಯನ್ನು ಆಕರ್ಷಿಸುವಂತೆ ಮಾಡ್ತದೆ. ನಮ್ಗೆಲ್ಲರಿಗೂ ಗೊತ್ತಿದೆ ಚಲನೆಯ ಮೂರನೆಯ ನಿಯಮ ಏನು, ಕಲ್ತಿದ್ದೀರಲ್ವ ನೀವು? ಏನ್ ಕಲ್ತಿದ್ದೀರಿ? ಒಂದು ಒಂದು ಆಕ್ಷನಿಗೆ there is a equal and opposite reaction ಅಲ್ವಾ? ಪ್ರತಿಕ್ರಿಯೆ ಇದೆ, ಒಂದು ಕ್ರಿಯೆಗೆ ಪ್ರತಿಕ್ರಿಯೆ ಯಾವತ್ತೂ ಇರ್ತದೆ ಅಂತ. ಅಂದ್ರೆ ಭೂಮಿಯ ಮೇಲೆ ಸೇಬು ಬೀಳ್ಬೇಕಾದ್ರೆ ಭೂ ಸೇಬಿನ ಪಕ್ಕ ಕೂಡ ಭೂಮಿ ಚಲಿಸ್ಬೇಕು. ಅದೊಂದು ಕಾನ್ಸೆಪ್ಟ್, ಅದು ಅದು ಒಂದು ಪ್ರಶ್ನೆ, ಆಯ್ತಾ? ಆದ್ರೆ ನಾವಿಲ್ಲಿ ಎರಡನೇ ನಿಯಮವನ್ನ ಜಸ್ಟ್ ಒಮ್ಮೆ ರೀಕಾಲ್ ಮಾಡೋದಾದ್ರೆ, ಎರಡನೇ ನಿಯಮ ಹೇಳ್ತದೆ ಒಂದು ವಸ್ತುವಿನ ನಿರ್ದಿಷ್ಟ ಬಲಕ್ಕೆ ಅದರ ವೇಗೋತ್ಕರ್ಷ ಮತ್ತು ಅದರ ರಾಶಿಗೆ ವಿಲೋಮವಾಗಿರ್ತದೆ. ಅಂದ್ರೆ ಬಲ ಪ್ರಯೋಗ ಏನ್ ಮಾಡ್ತದೆ ನೋಡಿ, ಅದಕ್ಕೆ ಅದರ ವೇಗೋತ್ಕರ್ಷ ಆಕ್ಸಲರೇಷನ್, ಆಯ್ತಾ, ಅದು ಮತ್ತೆ ಅದರ ರಾಶಿ ಅಂದ್ರೆ ಮಾಸ್ ಅಂತ ಹೇಳ್ತೇವೆ, ಅದು ಯಾವತ್ತು ವಿಲೋಮಾನುಪಾತದಲ್ಲಿ ಇರ್ತದೆ. ಅದು ಸರಿಯಾಗಿರುವುದಿಲ್ಲ, ನೇರ ನೇರ ಇರುವುದಿಲ್ಲ, ಒಂದು ಹೆಚ್ಚಿದ್ರೆ ಒಂದು ಕಡಿಮೆ ಇರ್ತದೆ. ಸೊ ಸೇಬಿನ ರಾಶಿಯನ್ನ ಭೂಮಿಯ ರಾಶಿಗೆ ಒಮ್ಮೆ ನೀವು ಹೋಲಿಸಿ ನೋಡೋದಾದ್ರೆ ಸೇಬಿನ ರಾಶಿ ನಗಣ್ಯ, ಅಂದ್ರೆ ಅದರ ತೂಕ, ತೂಕ ಅಲ್ಲ ಮಾಸ್ ಅಂತ ಹೇಳ್ತೇವೆ, ಮಾಸಿಗೆ ನಾವು ರಾಶಿ ಅಂತ ಹೇಳುದು. ಸೊ ನಾವು ಅದರ ಕಾನ್ಸೆಪ್ಟ್ ಅನ್ನ ಸರಿಯಾಗಿ ತೂಕ ಮತ್ತು ರಾಶಿ ಅಂದ್ರೆ ಏನು ಅಂತ ಹೇಳಿ ಸರಿಯಾಗಿ ಈ ಪಾಠದಲ್ಲಿ ನಾವು ಅರ್ಥ ಮಾಡ್ಲಿಕ್ಕಿದ್ದೇವೆ.
ಸೊ ಆ ರಾಶಿ ಏನಾಗ್ತದೆ ಅಂತ ಹೇಳಿದ್ರೆ ಸೇಬಿನ ರಾಶಿ ಭೂಮಿಯ ರಾಶಿಗಿಂತ ನಗಣ್ಯ, ಅಂದ್ರೆ ಏನೇನು ಅಲ್ಲ. ಭೂಮಿ ಅಷ್ಟು ದೊಡ್ಡ ಭೂಮಿ, ಸೇಬು ಇಷ್ಟೇ ಸಣ್ಣದು. ಹಾಗಾಗಿ ಅದರ ಆಕರ್ಷಣ ಬಲ ಏನಿದೆ ನೋಡಿ, ಯಾವುದರ ಆಕರ್ಷಣ ಬಲ? ಸೇಬಿನ ಆಕರ್ಷಣ ಬಲ ಏನಿದೆ ನೋಡಿ, ಸೊ ಅದು ಭೂಮಿಯನ್ನ ತನ್ನತ್ತ ಸೆಳೆದುಕೊಳ್ಳಿಕ್ಕೆ ಆ ಏನ್ ಮಾಡ್ತದೆ? ಕಷ್ಟ ಪಡ್ತದೆ. ಯಾಕೆ ಹೇಳಿದ್ರೆ ಅದೊಂದು ಸಣ್ಣ ಒಂದು, ಇಲ್ಲಿಂದ ಕೂಡ ಆಕರ್ಷಣ ಬಲ ಇದೆ, ಹಾಗೆ ಇಲ್ಲಿಂದ ಕೂಡ ಆಕರ್ಷಣ ಬಲ ಇದೆ. ಸೊ ಆದ್ರೂ ಕೂಡ ಇಲ್ಲಿಂದ ಬರುವಂತ ಆಕರ್ಷಣ ಬಲ ಜಾಸ್ತಿ. ಯಾಕೆ? ರಾಶಿಯ ಗಾತ್ರ ಜಾಸ್ತಿ. ಇಲ್ಲಿ ರಾಶಿ ಏನು? ರಾಶಿ ತುಂಬಾ ಕಡಿಮೆ ಅಲ್ವಾ? ಸೇಬಿನ ರಾಶಿ ತುಂಬಾ ಕಡಿಮೆ ಆದ ಕಾರಣ ಸೇಬಿನ ಹತ್ರಕ್ಕೆ ಭೂಮಿ ಬರಲ್ಲ, ಆದ್ರೆ ಭೂಮಿಯ ಹತ್ರಕ್ಕೆ ಸೇಬು ಬೀಳ್ತದೆ ಅನ್ನೋದು ಒಂದು ಆ ಏನು ಉತ್ತರ ಅದಕ್ಕೆ, ಆಯ್ತಾ? ಹಾಗಾದ್ರೆ ಇದೇ ರೀತಿ ಇದೇ ಕಾನ್ಸೆಪ್ಟಿನ ಮೇಲೆ ಭೂಮಿಯ ಚಂದ್ರನ ಕಡೆಗೆ ಚಲಿಸ್ತಾ ಇರ್ತಾನೆ. ಭೂಮಿ ಚಂದ್ರನ ಕಡೆಗೆ ಚಲಿಸುವುದಿಲ್ಲ, ಆದ್ರೆ ಚಂದ್ರನೇ ಭೂಮಿಯ ಸುತ್ತ ಯಾಕೆ ಸುತ್ತಬೇಕು ಅನ್ನೋದು ಕೂಡ ಇದೇ ಕಾನ್ಸೆಪ್ಟ್. ಹಾಗೆಯೇ ನಮ್ಮ ಸೌರಮಂಡಲದಲ್ಲಿ ಸೂರ್ಯನ ಸುತ್ತ ಬೇರೆ ಗ್ರಹಗಳು ಸುತ್ತುತ್ತಾ ಇರ್ಬೇಕಾದ್ರೂ ಕೂಡ ಕಾರಣ ಇದೆ. ಸೂರ್ಯನ ರಾಶಿ ದೊಡ್ಡದು ಬೇರೆ ಗ್ರಹಗಳ ರಾಶಿಗಿಂತ ಅಲ್ವಾ? ಆದ ಕಾರಣದಿಂದಾಗಿ ಬೇರೆಲ್ಲ ಗ್ರಹಗಳು ಏನ್ ಮಾಡ್ತಾ ಇದೆ? ಸೂರ್ಯನ ಸುತ್ತ ಸುತ್ತುತ್ತಾ ಇರ್ತದೆ. ಯಾಕೆ ಹೇಳಿದ್ರೆ ಇವನ ರಾಶಿ ದೊಡ್ಡದು, ಸೂರ್ಯನ ರಾಶಿ ದೊಡ್ಡದು ಅಂದ್ರೆ ಗಾತ್ರ ದೊಡ್ಡದು, ರಾಶಿ ಕೂಡ ದೊಡ್ಡದು. ಬಾಕಿದೆಲ್ಲ ಗಾತ್ರ ಏನ್ ಮತ್ತು ರಾಶಿ ಏನಾಗಿದೆ? ಕಡಿಮೆ, ಆಯ್ತಾ? ಸೊ ಇದಿಷ್ಟು ಯಾಕೆ ಭೂಮಿ ಚಂದ್ರನ ಕಡೆಗೆ ಚಲಿಸುವುದಿಲ್ಲ ಅನ್ನೋದಕ್ಕೆ ಒಂದು ಉತ್ತರ ಆಗ್ತದೆ. ಈಗ ನಾವು ಇನ್ನೊಂದು ಕಾನ್ಸೆಪ್ಟಿಗೆ ಹೋಗೋಣ, ವಿಶ್ವವ್ಯಾಪಿ ಗುರುತ್ವ ನಿಯಮ. ಇದನ್ನು ಕೊಟ್ಟವರು ಯಾರು ಹೇಳಿ ನೋಡೋಣ. ಆಗಷ್ಟೇ ನಾವು ಡಿಸ್ಕಸ್ ಮಾಡಿದ್ವಿ. ಯಾರು ಹೇಳಿ, ಯಾರು ಕೊಟ್ಟದ್ದು ಇದನ್ನ, ಕಂಡು ಹಿಡಿದದ್ದು ಅಥವಾ ಇದನ್ನ ಕೊಟ್ಟ ಯಾರು ಈ ಒಂದು ನಿಯಮವನ್ನು ಕೊಟ್ಟವರು? ಸರ್ ಐಸಾಕ್ ನ್ಯೂಟನ್, ಆಯ್ತಾ? ಇದೊಂದು ವಿಡಿಯೋ ಜಸ್ಟ್ ನೋಡಿ, ಸಣ್ಣ video.
The universal law of gravity states that two objects exert a mutual attractive force on each other.
ಇದು Chandra ಯಾಕೆ ಭೂಮಿಯ ಸುತ್ತ ಸುತ್ತಾನೆ ಅನ್ನೋದು. ಆ ಮತ್ತೆ ಪ್ರತಿಯೊಂದು ವಸ್ತುವು ತನ್ನತ್ತ ಏನಾಗ್ತಾ ಇರ್ತದೆ, ಆಕರ್ಷಣೆ ಮಾಡ್ತಾ ಇರ್ತದೆ. ಎರಡೂ ವಸ್ತು ಕೂಡ, ಯಾವುದೇ ಒಂದು ವಸ್ತುವನ್ನ ನೀವು ಹಿಡಿದುಕೊಂಡ್ರೆ ಆ ಎರಡೂ ವಸ್ತುಗಳು ಕೂಡ ಸ್ವತಃ ಆಕರ್ಷಣಾ ಬಲವನ್ನ ಹೊಂದಿದೆ ಅನ್ನೋದ್ರ ಬಗ್ಗೆ ಆಗಿರ್ತದೆ. ಈಗ ನಿಯಮ ಏನ್ ಹೇಳ್ತದೆ ಅದನ್ನ ನೋಡೋಣ. ನಮ್ಗೆ ಬೇಕಾಗಿರೋದು ನಿಯಮ. ನೋಡಿ, ಇದು ನಿಯಮ. ಇದನ್ನು ಇದ್ದ ಹಾಗೆಯೇ ಕಲಿಬೇಕು ಮತ್ತು ಇದ್ದ ಹಾಗೆಯೇ ನೀವು ಬರಿಬೇಕು ಪರೀಕ್ಷೆಯಲ್ಲಿ. ನಿಮ್ಮದೇ ವಾಕ್ಯಗಳನ್ನ ಹಾಕಿ ಬರೆಯುವ ಹಾಗಿಲ್ಲ. ನಿಯಮ ನಿಯಮವೇ, ಎಲ್ಲರಿಗೂ ಒಂದೇ. ಅದು ವಿಶ್ವವ್ಯಾಪಿ ಅಂತ ಹೇಳಿದ್ರೆ ಯೂನಿವರ್ಸಲ್, ನನಗೆ ಚೇಂಜ್ ಆಗುದಿಲ್ಲ, ನಿಮಗೆ ಚೇಂಜ್ ಆಗುದಿಲ್ಲ, ನಿಮಗೆ ಬೇಕಾದ ಹಾಗೆ ಅದನ್ನ ಬದಲಾವಣೆ ಮಾಡ್ತೇನೆ ಅಂತ ಹೇಳಿದ್ರೆ ಆಗೋದಿಲ್ಲ. ಸೊ ನಿಯಮ ಎಲ್ಲರಿಗೂ ಒಂದೇ. ಓಕೆ, ನಿಯಮ ಏನ್ ಹೇಳ್ತದೆ ನೋಡೋಣ. ವಿಶ್ವದ ಪ್ರತಿಯೊಂದು ವಸ್ತುವು ಪ್ರತಿಯೊಂದು ಇತರೆ ವಸ್ತುವನ್ನ ಬಲವೊಂದರಿಂದ ಆಕರ್ಷಿಸ್ತದೆ. ಈ ಬಲವು ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿ ಹಾಗೂ ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮಾನುಪಾತದಲ್ಲಿ ಇರುತ್ತದೆ.
ಈ ಬಲವು ಎರಡು ವಸ್ತುಗಳ ಕೇಂದ್ರಗಳನ್ನ ಸೇರಿಸುವ ರೇಖೆಯ ನೇರದಲ್ಲಿದೆ. ಸಾರಿ, ಸ್ವಲ್ಪ ಶೀತ ಆಗಿದೆ, ಅಲರ್ಜಿ, ಸೊ ಹಾಗಾಗಿ ನನ್ನ ವಾಯ್ಸಲ್ಲಿ ಸ್ವಲ್ಪ ಏರಿಳಿತ ಇರಬಹುದು. ಈಗ ಇದನ್ನ ನಾವು ಡಿರೈವ್ ಮಾಡ್ಲಿಕ್ಕಿದೆ. ಇಮ್ಯಾಜಿನ್ ಮಾಡಿಕೊಳ್ಳಿ, ಅಲ್ಲಿ ಎರಡು ವಸ್ತುಗಳಿದೆ. ಬೇಡ, ಈ ಕಲರ್ ಚಂದ ಇಲ್ಲ, I use different one, black. Okay, ಎರಡು ವಸ್ತು ಇದೆ. ಬ್ಲೂ ನನಗಿಷ್ಟ, ಸೊ ಹಾಗಾಗಿ ಬ್ಲೂ ವೆಬ್ ಮಾಡ್ತೇನೆ. ಇದಕ್ಕೆ ಎ ಅಂತ ಬರೆಯೋಣ, ಇದಕ್ಕೆ ಬಿ ಅಂತ ಬರೆಯೋಣ. ಎರಡು ವಸ್ತುಗೂ ಅದರದೇ ಆದ ರಾಶಿ ಇದೆಯಲ್ವಾ? ಇದನ್ನ ಎಂ ಅಂತ ಬರಿತೇನೆ, ಇದನ್ನ ಸ್ಮಾಲ್ ಎಂ ಅಂತ ಬರಿತೇನೆ. ನಿಮ್ಗೆ ಇದು ಕನ್ಫ್ಯೂಷನ್ ಅಂತ ಇದ್ರೆ ಇದನ್ನ ಎರಡನ್ನು ಕೂಡ ಸ್ಮಾಲ್ ಲೆಟರ್ ಅಲ್ಲೇ ಬರಿಬಹುದು. ನೀವು ಎಂ ಒನ್ ಎಂ ಟೂ ಅಂತ ಹೇಳಿ ಬರಿಬಹುದು, ನಿಮ್ಮ ಇಷ್ಟ ಅದು. ಇದನ್ನ ಎಂ ಒನ್ ಅಂತ ಬರ್ದ್ರೆ ಇದನ್ನ ಎಂ ಟೂ ಅಂತ ಹೇಳಿ ಬರಿತೇನೆ. ಇದರ ರಾಶಿ ಎಂ ಒನ್, ಇದರ ರಾಶಿ ಎಂ ಟು. ಇದೆರಡರ ನಡುವೆ ಒಂದು ದೂರ ಇದೆ ಅಲ್ವಾ, ಡಿಸ್ಟೆನ್ಸ್ ಇದೆ, ಅಂತರ ಇದೆ, ಅದನ್ನ ನಾವು ಡಿ ಅಂತ ಹೇಳಿ ಬರೆಯೋಣ. ಮತ್ತೆ ಇದೆರಡೂ ವಸ್ತುಗಳು ಕೂಡ ಎ ಮತ್ತು ಬಿ ಅನ್ನೋ ವಸ್ತುಗಳು ಪರಸ್ಪರ ಒಂದನ್ನೊಂದು ಆಕರ್ಷಿಸ್ತದೆ. ಆ ಬಲವನ್ನು ನಾವು ಎಫ್ ಎಂದು ಬರೆಯೋಣ. ಈಗ ನಾನು ಅದನ್ನ ಬರೀತೇನೆ ಹಾಗೆ, ಆಯ್ತಾ? ಎ ಮತ್ ಎಂ ಎ ಮತ್ತು ಬಿಯ ರಾಶಿ ಎಂ ಒನ್ ಮತ್ತು ಎಂ ಟೂ ಎಂದಿರಲಿ, ಆಯ್ತಾ? ಅದರ ರಾಶಿ ಎಂ ಒನ್ ಮತ್ತು ಎಂ ಟೂ ಎಂದಿರಲಿ. ಎ ಮತ್ತು ಬಿಯ ನಡುವಿನ ದೂರ, ಎ ಮತ್ತು ಬಿಯ ನಡುವಿನ ದೂರ ಡಿ ಎಂದಿರಲಿ, ಆಯ್ತಾ? ಇವುಗಳ ಮಧ್ಯದ ಇವುಗಳ ಮಧ್ಯದಲ್ಲಿರು ಮಧ್ಯದ ಆಕರ್ಷಣಾ ಬಲ ಆಕರ್ಷಣಾ ಬಲ ಎಫ್ ಎಂದಿರಲಿ, ಆಯ್ತಾ? ಇದಿಷ್ಟು ಆಯ್ತು. ಈಗ ಒಮ್ಮೆ ನಾವು ನಿಯಮಕ್ಕೆ ಹೋಗೋಣ. ನಿಯಮ ಏನ್ ಹೇಳ್ತದೆ? ಈ ಬಲ, ಯಾವ ಬಲ? ಎಫ್ ಅನ್ನೋ ಬಲ ಅವುಗಳ ರಾಶಿಗಳ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿದೆ. ಅಂದ್ರೆ ಎಫ್ ಯಾವಾಗ್ಲೂ ಅವುಗಳ ರಾಶಿಯ ಗುಣಲಬ್ಧ. ಯಾವುದರ ರಾಶಿಯ ಗುಣಲಬ್ಧ? ಎ ಮತ್ತು ಬಿ ಯ ರಾಶಿ. ಎಷ್ಟದು? ಎಂ ಒನ್ ಗುಣಿಸು ಎಂ ಟು ಇದು, ಆಯ್ತಾ? ಇದನ್ನ ಸಮೀಕರಣ ಒಂದು ಅಂತ ಹೇಳಿ ಬರಿತೇನೆ. ಹಾಗೆಯೇ ಅಲ್ಲಿರುವ ಇನ್ನೊಂದು ಸೆಂಟೆನ್ಸ್ ಏನ್ ಹೇಳ್ತದೆ? ಹಾಗೂ ಅವುಗಳ ನಡುವಿನ ಅಂತರದ ವರ್ಗಕ್ಕೆ ವಿಲೋಮಾನುಪಾತ. ಅಂದ್ರೆ ಫೋರ್ಸ್, ಬಲ ಅವುಗಳ ನಡುವಿನ ಅಂತರ ಯಾವುದು? ಅಂತರಕ್ಕೆ ನಾವೇನಂತ ಕರಿತೇವೆ? ದೂರ, ಡಿ ಅಂತ ಹೇಳಿದೆ. ವಿಲೋಮಾನುಪಾತ ಅಂದ್ರೆ ಒಂದು ಬಾಗಿಸು ಡಿ ವರ್ಗದ ವಿಲೋಮಾನುಪಾತಕ್ಕೆ ಸಮ ಅಂತ ಹೇಳ್ತಾರೆ. ಹಾಗಾದ್ರೆ ಇದನ್ನ ಸಮೀಕರಣ ಎರಡು ಅಂತ ಹೇಳಿ ಮಾಡ್ತೇನೆ ನಾನು. ಈಗ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡನ್ನ ಸಂಯೋಜಿಸಿದಾಗ, ಸಮೀಕರಣ ಒಂದು ಮತ್ತು ಎರಡನ್ನು ಸಂಯೋಜಿಸಿದಾಗ ಏನ್ ಸಿಗ್ತದೆ? ಎರಡನ್ನ ಒಟ್ಟಿಗೆ ಮಾಡ್ಬೇಕು, ಆಗ ಏನ್ ಸಿಗ್ತದೆ? ಎಫ್ ಅನು ಅಂದ್ರೆ ಏನ್ ಅದಕ್ಕೆ ಹೇಳ್ತಾರೆ, ಆ ಏನ್ ಹೇಳ್ತಾರೆ, ಆ ನೇರ ಅನುಪಾತ ಅಲ್ವಾ? ಎಂ ಒನ್ ಗುಣಿಸು ಎಂ ಟು, ಗುಣಿಸನ್ನು ನಾವು ಯಾವಾಗಲೂ ಬರೆಯುವುದಿಲ್ಲ, ಡಾಟ್ ಹಾಕಿ ಕೂಡ ಅದನ್ನ ಮಾಡಬಹುದು, ಭಾಗಿಸು ಡಿ ಟು. ಇದು ನಮ್ಮ ಸೂತ್ರ. ಈಗ ನಮ್ಗೆ ಯಾವತ್ತಾದ್ರೂ ಕೂಡ ಅನುಪಾತ ಬಂದ್ರೆ, ಅಂದ್ರೆ ಪ್ರಪೋರ್ಷನಲ್ ಸೈನ್ ಇದ್ರೆ ನಡುವಲ್ಲಿ ಹೀಗೆ ನಾವು ಬರಿತೇವೆ ನೋಡಿ, ಇದಕ್ಕೆ ಪ್ರಪೋರ್ಷನಲ್ ಅಂತ ಹೇಳ್ತೇವೆ. ಪ್ರಪೋರ್ಷನಲ್ ಅನ್ನು ಇಟ್ಟುಕೊಂಡು ನಮ್ಗೆ ಯಾವುದೇ ಒಂದು ಸೂತ್ರ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಇದನ್ನ ತೆಗಿಬೇಕು, ಈ ಅನುಪಾತವನ್ನ ತೆಗಿಬೇಕು. ತೆಗಿಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ತೆಗಿಬೇಕಾದ್ರೆ ಅದಕ್ಕೆ ಏನ್ ಹಾಕಬೇಕು ಅಂತ ಹೇಳಿದ್ರೆ ಒಂದು ಸ್ಥಿರಾಂಕವನ್ನ ಹಾಕಬೇಕು, ಆಯ್ತಾ? ಇದನ್ನ ತೆಗಿಬೇಕಾದ್ರೆ ಏನ್ ಹಾಕ್ಬೇಕು? ಸ್ಥಿರಾಂಕವನ್ನ ಹಾಕ್ಬೇಕು. ನನ್ಗೆ ಇಲ್ಲಿ ಜಾಗ ಇಲ್ಲದ ಕಾರಣ ನೆಕ್ಸ್ಟ್ ಪೇಜಿಗೆ ನಾನು ಹೋಗ್ತೇನೆ. ಎಫ್ ನ ತೆಗಿಬೇಕು ಅಂದರೆ ಹಾಕಿ ಸ್ಥಿರಾಂಕ ನಾವು ಜಿ ಅಂತ ಹಾಕ್ತೇವೆ. ಅನಂತರ ಏನಿತ್ತು? ಎಂ ಒನ್ ಗುಣಿಸು ಎಂ ಟು ಭಾಗಿಸು ಡಿ ನ ವರ್ಗ, ಆಯ್ತಾ? ಇದು ಎಫ್ ನ ಸೂತ್ರ, ಗುರುತ್ವಾಕರ್ಷಣೆಯ ಸೂತ್ರ, ಬಲದ ಸೂತ್ರ ಇದು, ಆಯ್ತಾ? ನಮಗೆ ವಿಶ್ವವ್ಯಾಪಿ ಗುರುತ್ವಾಕರ್ಷಣ ಬಲ ಬೇಕಲ್ವಾ? ಹಾಗಾದ್ರೆ ನಾವ್ ಏನ್ ಮಾಡ್ಬೇಕು? ಜಿ ಅನ್ನ ಕಂಡು ಹಿಡಿಬೇಕಲ್ವಾ? ಈಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಏನಿದೆ ನೋಡಿ ಅದನ್ನೆಲ್ಲವನ್ನ ಆಚೆಗೆ ಕಳಿಸ್ಬೇಕು. ಜಿ ಅನ್ನ ಇಲ್ಲಿಡುವ, ಮತ್ತೆಲ್ಲವನ್ನ ಆಚೆಗೆ ಕಳಿಸುವ. ಮೊದಲಿಗೆ ಡಿ ಅನ್ನ ಆಚೆಗೆ ಕಳಿಸುವ, ಅಲ್ಲಿ ಎಫ್ ಇದ್ದಲ್ಲಿಗೆ ಎಫ್ ಗುಣಿಸು ಡಿ ನ ವರ್ಗ ಭಾಗಿಸು, ಇಲ್ಲಿ ಗುಣಕಾರ ಇದ್ರೆ ಈಚೆಗೆ ಬರುವಾಗ ಅದು ಭಾಗಾಕಾರ ಆಗ್ತದೆ, ಎಂ ಒನ್ ಗುಣಿಸು ಎಂ ಟು ಅಂದರೆ ಜಿ, ಆಯ್ತಾ? ಜಿ ಅಂತ ಹೇಳಿ ಕಾಣ್ಲಿಕ್ಕೆ ಸಿಗ್ತದೆ ನಮಗೆ. ಈಗ ಜಿ ಅಂದ್ರೇನು? ಇದು ವಿಶ್ವವ್ಯಾಪಿ ಗುರುತ್ವದ ಸ್ಥಿರಾಂಕ ಅಂತ ಹೇಳ್ತೇವೆ. ಜಿ ಅಂದ್ರೆ ಏನು ಮಕ್ಕಳೇ? ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ. ನಾನಿಲ್ಲಿ ಬರೀತೇನೆ ನೋಡಿ. ಜಿ ಅಂತ ಹೇಳಿದ್ರೆ ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕ. ಆ ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕಕ್ಕೆ ಅದಕ್ಕೊಂದು ಅದರದೇ ಆದ ಒಂದು ಏನಿದೆ ವ್ಯಾಲ್ಯೂ ಇರ್ತದೆ, ಆಯ್ತಾ? ಸುಮ್ಮನೆ ಅಲ್ಲ. ಮತ್ತೆ ಇದಕ್ಕೆ ಎಸ್ ಐ ಯೂನಿಟ್ ಇರ್ಲೇಬೇಕಲ್ವಾ? ಎಸ್ ಐ ಯೂನಿಟ್ ಪ್ರತಿಯೊಂದಕ್ಕೂ ಇರ್ಲೇಬೇಕಲ್ವಾ? ಹಾಗಾದ್ರೆ ಜೀನ ಎಸ್ ಐ ಯೂನಿಟ್ ಯಾವುದು? ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಬರೀವಾ, ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಜಿದ್ದು? ನೋಡಿ, ಈಗ ಸೂತ್ರವನ್ನು ಉಪಯೋಗಿಸಿ ನಾವು ಮಾಡುದು. ಬಲದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ನ್ಯೂಟನ್. ದೂರ ಅದರ ಅಂತಾರಾಷ್ಟ್ರೀಯ ಏಕಮಾನ ಅಂತ ಹೇಳಿದ್ರೆ ಮೀಟರ್, ಅದರ ವರ್ಗ ಇದೆ, ಹಾಗಾಗಿ ನ್ಯೂಟನ್ ಮೀಟರ್ ಸ್ಕ್ವೇರ್. ಭಾಗಿಸು ಎಂ ಒನ್ ಗುಣಿಸು ಎಂ ಟು, ರಾಶಿಯ ಅಂತಾರಾಷ್ಟ್ರೀಯ ಏಕಮಾನ ಕೆ ಜಿ ಗುಣಿಸು ಕೆ ಜಿ. ಇದನ್ನ ಸುಲಭದ ರೀತಿಯಲ್ಲಿ ಬರೆಯುವುದಾದ್ರೆ newton metre square per K G square. ಇದನ್ನ ನೀವು ಬಾರನ್ನ ತೆಗೆಯೋದಾದ್ರೆ ಹೇಗೆ ಬರಿಬಹುದು? Newton metre square K G square minus two, ಆಯ್ತಾ? ಕೆ ಜಿ ಮೈನಸ್ ಟು ಅಂತ ಹೇಳಿ ಬರಿಬಹುದು. ಇದು ಅಂತಾರಾಷ್ಟ್ರೀಯ ಏಕಮಾನ. ಯಾವುದ್ರದ್ದು? ವಿಶ್ವವ್ಯಾಪಿ ಗುರುತ್ವ ಸ್ಥಿರಾಂಕದ ಅಂತಾರಾಷ್ಟ್ರೀಯ ಏಕಮಾನ N M square K G minus two. ಈಗ ಅದಕ್ಕೊಂದು ವ್ಯಾಲ್ಯೂ ಇದೆ, ಆಯ್ತಾ? ಆ ಗುರುತ್ವ ಏನಿದೆ ನೋಡಿ, ಅದಕ್ಕೆ ಒಂದು ವ್ಯಾಲ್ಯೂ ಇದೆ, ಅದಕ್ಕೊಂದು ಬೆಲೆ ಇದೆ. ಅದರ ಬೆಲೆ ಏನು ಅಂತ ಹೇಳಿ ನಾನು ಇಲ್ಲಿ ಬರಿತೇನೆ. ಇದು ಕಾನ್ಸ್ಟೆಂಟ್, ಇದು ಚೇಂಜ್ ಆಗುದಿಲ್ಲ, ಎಲ್ಲಿ ಹೋದ್ರೂ ಕೂಡ ಅದರ ಬೆಲೆ ಅದೇ. ಎಷ್ಟು ಅಂತ ಹೇಳಿದ್ರೆ ಅದು ಒಪ್ಪಿತ ಮೌಲ್ಯ ಅಂತ ಹೇಳ್ತಾರೆ ಇದನ್ನು. ಆರು ಪಾಯಿಂಟ್ ಆರು ಏಳು ಮೂರು ಗುಣಿಸು ಹತ್ತರ ಘಾತ ಮೈನಸ್ ಹನ್ನೊಂದು newton metre square K G minus two. ಇದು ಇದರ ಬೆಲೆ. ನೀವು ಲೆಕ್ಕ ಮಾಡುವಾಗ, ಇದಕ್ಕೆ ಸಂಬಂಧಪಟ್ಟ ಲೆಕ್ಕಗಳನ್ನ ಮಾಡುವಾಗ ನಾವೇನ್ ಮಾಡ್ಬೇಕು, ಇದುವೇ ಈ ಬೆಲೆಯನ್ನ ಹಾಕಿ ಮಾಡುವಂತಹದ್ದು, ಆಯ್ತಾ? ಇದುವೇ ಬೆಲೆಯನ್ನ ಹಾಕಿ ಮಾಡುವಂತದ್ದು. ಇದನ್ನ ಕಂಡು ಹಿಡಿದ ವ್ಯಕ್ತಿ ಇವರು ಯಾರು ಗೊತ್ತಾ? ನೋಡಿದೀರಾ ಇವರನ್ನು ಎಲ್ಲಿಯಾದ್ರೂ? ಇಲ್ಲ. ಓಕೆ, ಇವರ ಹೆಸರು ಹೆನ್ರಿ ಕ್ಯಾವೆಂಡಿಶ್. ಇವರ ಹೆಸರು ಹೆನ್ರಿ ಕ್ಯಾವೆಂಡಿಶ್, ಆಯ್ತಾ? ಇವರು ತ್ರಾಸ್ ಸೂಕ್ಷ್ಮ ತ್ರಾಸುವಿನ ಮೂಲಕ ಇದರ ಬೆಲೆಯನ್ನ ಕಂಡು ಹಿಡಿದದ್ದು. ಸೂಕ್ಷ್ಮ ತ್ರಾಸು ಅಂತ ಹೇಳಿದ್ರೆ ಇದು ಆ ಪ್ರತಿಯೊಂದರ ಸೂಕ್ಷ್ಮ ಸೂಕ್ಷ್ಮ ಗಾತ್ರವನ್ನ ಕಂಡು ಹಿಡಿಲಿಕ್ಕೆ, ರಾಶಿಯನ್ನ ಕಂಡು ಹಿಡಿಲಿಕ್ಕೆ ಯೂಸ್ ಮಾಡುವಂತಹದ್ದು ಸೂಕ್ಷ್ಮ ತ್ರಾಸು ಅಂತ ಹೇಳ್ತಾರೆ. ಸೂಕ್ಷ್ಮ ತ್ರಾಸು. ಅದರಿಂದ ಏನ್ ಮಾಡಿದ್ರು, ಅದಕ್ಕೆ ಬೆಲೆ ಕಂಡು ಹಿಡಿದ್ರು. ಅದು ಯಾವುದು? ಆರು ಪಾಯಿಂಟ್ ಆರು ಏಳು ಮೂರು ಗುಣಿಸು ಹತ್ತರ ಘಾತ ಮೈನಸ್ ಹನ್ನೊಂದು newton metre square K per K G square per ಅಂತ ಹೇಳ್ಬಹುದು. ಇದನ್ನ ಹೀಗೆ ಓದಿದ್ರೆ ಸುಲಭ, ಪರ್ ಕೆ ಜಿ ಸ್ಕ್ವೇರ್, ಆಯ್ತಾ? ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನ ಕಲ್ತ್ವಿ. ಯಾಕೆ ಭೂಮಿಯ ಸುತ್ತ ಚಂದ್ರ ಸುತ್ತಾನೆ ಅಂತ ಕಲ್ತ್ವಿ, ಸೇಬು ಯಾಕೆ ಭೂಮಿಯ ಸುತ್ತ ಬೀಳೋದಿಲ್ಲ ಅನ್ನೋದನ್ನ ಕಲ್ತ್ವಿ. ಹಲವಾರು ವಿಷಯಗಳನ್ನು ಇವತ್ತಿನ ತರಗತಿಯಲ್ಲಿ ಕಲ್ತ್ವಿ. ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆದ್ರೆ ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಿದೆ. ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ವಿಡಿಯೋನ ಲೈಕ್ ಮಾಡ್ಬೇಕು, ಮತ್ತೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನ ಕಳಿಸ್ಬೇಕು, ಅವರಿಗೂ ಕಲೀಲಿಕ್ಕೆ ಉತ್ತೇಜಿಸ್ಬೇಕು ನೀವು. ಸೊ ಅದಕ್ಕೋಸ್ಕರ ನೀವು ಶೇರ್ ಮಾಡ್ಬೇಕು. ಹಾಗೆ ನೀವು ಹೊಸದಾಗಿ ಈ ವಿಡಿಯೋ ನೋಡ್ತಿದ್ರೆ ಏನ್ ಮಾಡ್ಬೇಕು? ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. ಹೆಚ್ಚು ಮಾಡಿದ್ರೆ ನನಗೆ ಕೂಡ ಖುಷಿ ಆಗ್ತದೆ. ಆಮ್, ನಿಮ್ಮಿಂದ ತುಂಬಾ ಅಂದ್ರೆ ಏನಂತ ಹೇಳಿದ್ರೆ ಸಣ್ಣ ಒಂದು ಇದನ್ನ ಸಹಾಯವನ್ನ ಬಯಸುವುದು ನಾನಷ್ಟೇ. ಆ, ನೀವು ಲೈಕ್ ಮಾಡಿದ್ರೆ ನನಗೆ ಖುಷಿ ಆಗ್ತದೆ. ಓ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ಲಿಕ್ಕೆ ಏನಾಗ್ತದೆ, ಎನ್ಕರೇಜ್ಮೆಂಟ್ ಆಗ್ತದೆ. ಸೊ ಅಷ್ಟೇ. ಆ, ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ದೇನೆ. ಆ, ಯಾರೆಲ್ಲ ಲೈ ಲೈಕ್ ಸಾರಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಅಂತ ಹೇ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದವನ್ನ ಹೇಳ್ತೇನೆ. ಧನ್ಯವಾದ.